ನಮಸ್ಕಾರ ವೀಕ್ಷಕರೇ, S1 ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ಪಟ್ಟಣದಲ್ಲಿ ನೂತನವಾಗಿ ನಿರ್ಮಿಸಿದ್ದ ಮಹರ್ಷಿ ಭಗೀರಥ ಮೂರ್ತಿಯ ಅನಾವರಣ ಹಾಗೂ ಉಪ್ಪಾರ ಸಮಾಜದವರಿಂದ ಸತ್ಕಾರ ಸಮಾರಂಭವು ಆಗಸ್ಟ್ 5ರಂದು ಬೆಳಗ್ಗೆ 10 ಗಂಟೆಗೆ ಸತ್ಯಭಾಮ ರುಣಿ ಬಾಲಪ್ಪ ಹಂದಿಗುಂದ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದೆ ಎಂದು ಮೂಡಲಗಿ ತಾಲೂಕು ಉಪ್ಪಾರ ಸಂಘದ ಅಧ್ಯಕ್ಷ ರಾಮಣ್ಣ ಹಂದಿಗುಂದ ತಿಳಿಸಿದ್ದಾರೆ. ಶನಿವಾರ ಸತ್ಯಭಾಮ ರುಕ್ಮಿಣಿ ಬಾಳಪ್ಪ ಹಂದಿಗುಂದ ಕಲ್ಯಾಣ ಮಂಟಪದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಆಮಂತ್ರಣ ಪತ್ರಿಕೆಯನ್ನ ಬಿಡುಗಡೆ ಮಾಡಿ ಮಾತನಾಡಿದರು. ಚಿತ್ರದುರ್ಗದ ಹೊಸದುರ್ಗ ಜಗದ್ಗುರು ಚಿನ್ಮುಲಾದ್ರಿ ಭಗೀರಥ ಪೀಠದ ಪುರುಷೋತ್ತಮಾನಂದಪುರಿ ಸ್ವಾಮೀಜಿಗಳು, ಮೂಡಲಗಿಯ ಶಿವಬೋಧರಂಗ ಮಠಾಧಿಪೀಠಾಧಿಪತಿ ದತ್ತಾತ್ರೇಯ ಬೋಧ ಸ್ವಾಮೀಜಿಗಳು, ಸುಣ್ಣದೋಳಿಯ ಜಡಸಿದ್ದೇಶ್ವರ ಮಠದ ಪೀಠಾಧಿಪತಿ ಶಿವಾನಂದ ಸ್ವಾಮೀಜಿಗಳು, ಬಾಗೋಜಿಕೊಪ್ಪದ ಡಾಕ್ಟರ್ ಶಿವಲಿಂಗ ಮುರುಘರಾಜೇಂದ್ರ ಸ್ವಾಮೀಜಿಗಳು, ಕಟಕಭಾಂವಿಯ ಧರೇಶ್ವರ ಪುಣ್ಯಾಶ್ರಮದ ಶ್ರೀ ಅಭಿನವ ಧರೇಶ್ವರ ಸ್ವಾಮೀಜಿಗಳು, ಉಪ್ಪಾರಹಟ್ಟಿಯ ಸಿದ್ಧಾರೂಢ ಮಠದ ನಾಗಲಿಂಗೇಶ್ವರ ಸ್ವಾಮಿಗಳು ಸಾನ್ನಿಧ್ಯ ವಹಿಸುವರು. ಅರಭಾಂವಿ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಅಧ್ಯಕ್ಷತೆ ವಹಿಸುವರು. ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಉದ್ಘಾಟಿಸುವರು. ಗೋಕಾಕ್ ಶಾಸಕ ರಮೇಶ್ ಜಾರಕಿಹೊಳಿ, ಚಾಮರಾಜನಗರದ ಶಾಸಕ ಪುಟ್ಟರಂಗ ಶೆಟ್ಟಿ, ವಿಪ ಸದಸ್ಯ ಲಕ್ಕನ ಜಾರಕಿಹೊಳಿ, ಸರ್ವೋತ್ತಮಕ ಜಾರಕಿಹೊಳಿ, ರಾಮಣ್ಣ ಹಂದಿಗುಂದ ಜ್ಯೋತಿ ಬೆಳಗಿಸುವರು. ಲೋಕಸಭಾ ಸದಸ್ಯರಾದ ಜಗದೀಶ್ ಶೆಟ್ಟರ್ ಹಾಗೂ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಸನ್ಮಾನಿಸಲಾಗುವುದು. ಸಮಾರಂಭಕ್ಕೆ ಸಮಾಜದ ಹಾಗೂ ವಿವಿಧ ಸಮಾಜದ ಮುಖಂಡರು, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಪುರಸಭೆ, ಪಟ್ಟಣ ಪಂಚಾಯತ್ ಸದಸ್ಯರು ಆಗಮಿಸುವರು. ಕುಡ್ಲಮಡ್ಡಿ ಶ್ರೀ ವೀರಭದ್ರೇಶ್ವರ ಗುಡಿಯಿಂದ ಸಕಲ ವಾದ್ಯಮೇಳದೊಂದಿಗೆ ನೂರಾರು ಮಹಿಳೆಯರು ಕುಂಭಮೇಳ ಮೂರ್ತಿಯ ಮೆರವಣಿಗೆ ಜರುಗುವುದು. ನಂತರ ಮೂರ್ತಿ ಸ್ಥಾಪನೆ 11 ಗಂಟೆಗೆ ಸಮಾರಂಭ ಜರುಗುವುದು. ಸುಮಾರು 7,000 ಜನಸಂಖ್ಯೆ ಸೇರುವುದು ಎಂದು ನ್ಯಾಯವಾದಿ ಲಕ್ಷ್ಮಣ್ ಅಡಿಹುಡ್ಡಿ ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಈಶ್ವರ ಕಂಕಣ್ವಾಡಿ, ಮಹಾದೇವ ಕಂಕಣ್ವಾಡಿ, ಸುಭಾಸ್ ಗುಡ್ಯಾಗೋಳ, ಶಿವಪ್ಪ ಅಟ್ಟಿಮಟ್ಟಿ, ಅಜ್ಜಪ್ಪ ಕಂಕಣ್ವಾಡಿ, ಮಹಾದೇವ ಕರ್ಗಣಿ, ಬರಮಪ್ಪ ಕಪ್ಪಲ್ಗುದ್ದಿ, ಆಲಪ್ಪ ಕಂಕಣ್ವಾಡಿ, ಯಲ್ಲಪ್ಪ ಕಾನಟ್ಟಿ ಉಪಸ್ಥಿತರಿದ್ದರು.
ಶ್ರೀ ಬಾಬಾಜಿ ಸ್ವಾಮೀಜಿಯವರು ಹಾಗೂ ಅಭಿನವ ಜಗದೀಶ್ವರ ಸ್ವಾಮೀಜಿಯವರು ಖಡಕ್ಬೋವಿ ಹಾಗೂ ನಾಗೇಶ್ವರ ಮಹಾಸ್ವಾಮಿಗಳು, ಸಿದ್ದಾರೂಢ ಉಪ್ಪಾರಟ್ಟಿ ಸ್ವಾಮಿಗಳು ಕೂಡ ಇಲ್ಲಿ ಈ ಕಾರ್ಯಕ್ರಮನ ಬರ್ತಾ ಇದ್ದಾರೆ. ಹಾಗೂ ಅಧ್ಯಕ್ಷತೆನ ಈಗ ನಮ್ಮ ಮಾನ್ಯ ಶಾಸಕರಾದ ಬಾಲಚಂದ್ರ ಜಾರಕಿಹೊಳಿ ಅವರು ಹಾಗೂ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಹಾಗೂ ಈ ಜ್ಯೋತಿ ಬೆಳಗಿಸುವ ಮೂಲಕ ರಮೇಶನ ಜಾರಕಿಹೊಳಿ ಅವರು ಹಾಗೂ ನಮ್ಮ ಏಕೈಕ ನಾಯಕರಾದ ನಮ್ಮ ಉಪ್ಪಾರ ಸಮಾಜದ ಪುಟ್ಟರಂಗ ಶೆಟ್ಟಿಯವರು ಹಾಗೂ ನಮ್ಮ ಲಖನ್ ಜಾರಕಿಹೊಳಿ ಸರ್ಕಾರ ವಿಧಾನ ಪರಿಷತ್ ಸದಸ್ಯರು ಕೂಡ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಹಾಗೂ ಇನ್ನೊಂದು ವಿಶೇಷ ಏನಂದರೆ, ಈ ಸತ್ಕಾರ ಸಮಾರಂಭ ಸತ್ಕಾರ ಮೂರ್ತಿಗಳಾಗಿ ಈ ನಮ್ಮ ಬೆಳಗಾವಿ ಲೋಕಸಭಾ ಸದಸ್ಯರಾದ ಜಗದೀಶ್ ಶೆಟ್ಟರ್ ಅವರು ಹಾಗೂ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಪ್ರಿಯಾಂಕಾ ಜಾರಕಿಹೊಳಿ ಅವರು ಕೂಡ ಈ ನಮ್ಮ ಸಮಾಜ ವತಿಯಿಂದ.
ಇದಾಗಿತ್ತು ಇವತ್ತಿನ S1 news. ನಮಸ್ತೆ.